ಜ್ಞಾನಾನ್ ದೇವತು ಕೈವಲ್ಯಂ ನಾಣ್ಯ ಪಂಥ ವಿದ್ಯತೆ ಅಯನಾಯ ಎಂಬ ಶ್ರುತಿವಾಕ್ಯದಂತೆ ಅತ್ಯಂತ ಫಲ ನಿವೃತ್ತಿ ದುಃಖ ದುಃಖ ನಿವೃತ್ತಿಗಾಗಿ, ಪರಮಾನಂದ ಪ್ರಾಪ್ತಿ ರೂಪಕ್ಕಾಗಿ, ಮುಕ್ತಿಗಾಗಿ ಆತ್ಮಜ್ಞಾನವೇ ಮುಖ್ಯ ಸಾಧನವಾಗಿದೆ. ನಂಬು ಜ್ಞಾನವನೇ, ಕರ್ಮವೆಂಬ ಜಾಲದೊಳು ಸಿಲುಕಿ ಹಂಬಲಿಸದಿರು ಮುಕ್ತಿಯಂ ಬಯಸಿ ಮನುಜ. ಶ್ರುತಿ ಹೇಳುತ್ತೆ, ಓ ಮನುಜನೇ, ನಿನಗೆ ಮುಕ್ತಿಯ ಬಯಕೆ ಇದೆಯೇ? ಹಾಗಾದರೆ ಅದಕ್ಕೆ ಯಾವ ಸಾಧನ ಮಾಡುವಿ? ಮುಕ್ತಿಯನ್ನು ಪಡೆಯಲು ಸುಮ್ಮನೆ ಜಡವಾದ ಕರ್ಮಜಾಲಗಳಲ್ಲಿ ಸಿಕ್ಕಿಬಿದ್ದು ಪೇಚಾಡುತ್ತಾ ವ್ಯರ್ಥ ಕಾಲ ಕಳೆಯಬೇಡ. ಯಾಕೆಂದರೆ ಪುಣ್ಯ ಪಾಪ ಕರ್ಮಗಳಿಂದ ಜನಿಸಿದ ಸಂಸಾರ ಬಂಧನವನ್ನು ಪುನಃ ಅವೇ ಕರ್ಮಗಳನ್ನು ಮಾಡಿ ಕಳೆದುಕೊಳ್ಳುವೆನು ಎಂದರೆ ಬೆಂಕಿಯಿಂದ ಸುಟ್ಟ ಗಾಯವನ್ನು ಪುನಃ ಬೆಂಕಿಯಿಂದಲೇ ವಾಸಿ ಮಾಡಿಕೊಳ್ಳುವೆ ಎಂದು ಹಾಸ್ಯವಾದೀತು. ಆದ ಕಾರಣ ಭವದ ದುಃಖ ಅಳಿಯಬೇಕಾದರೆ ನೀನು ಮಾಡುವ ಕರ್ಮಗಳು ನಿನಗೆ ಜನ್ಮವನ್ನೇ ಕೊಡುತ್ತವೆ ವಿನಃ ಭವದ ದುಃಖವನ್ನು ನಿವಾರಿಸಲಾರವು. ಕರ್ಮಜಾಲದೊಳು ಸಿಲುಕಿ ಹಂಬಲಿಸದಿರು ಎಂದು ಶ್ರುತಿ ಹೇಳುತ್ತದೆ. ಹಾಗಾದರೆ ನಮಗೆ ಮುಕ್ತಿ ಬೇಕು ಅಂತಂದರೆ ನಾವು ಏನು ಮಾಡಬೇಕು, ಯಾವ ಸಾಧನವನ್ನು ಬಳಸಬೇಕು ಅಂತ ಕೇಳಿದಾಗ, ಜ್ಞಾನಾನ್ ಮುಕ್ತಿ, ಜ್ಞಾನದಿಂದಲೇ ಮುಕ್ತಿ, ಧ್ಯಾನದಿಂದಲೇ ಮುಕ್ತಿ ಅನ್ನೋ ಮಾತನ್ನು ಈ ಕೈವಲ್ಯ ಪದ್ಧತಿಯಲ್ಲಿ ಹೇಳ್ತಾರೆ. ತಾರ್ಕಿಕರು ಜ್ಞಾನವನ್ನೇ ಯಾಕೆ ನಂಬಬೇಕು? ವೇದಾಗಮನಗಳಲ್ಲಿ ಹೇಳಿರುವ ಯಜನಾದಿ ಕರ್ಮಗಳಿಂದ ಮುಕ್ತಿಯಾಗಬಹುದಲ್ಲ ಎಂದು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ, ನೀನು ಎಷ್ಟೇ ಕರ್ಮಗಳನ್ನು ಮಾಡಿದರೂ ಅವು ಜ್ಞಾನದ ಕೋಟಿ ಭಾಗಗಳಲ್ಲಿ ಒಂದಕ್ಕೆ ಸಮವಾಗಲಾರದು. ಹಾಗಂತ ಒಂದು ದೃಷ್ಟಾಂತವನ್ನು ಹೇಳ್ತಾರೆ. ನಾವು ಎಷ್ಟೇ ಕರ್ಮಗಳನ್ನು ಮಾಡ್ತಾ ಹೋದರೂ ನಾವು ಮಾಡುವಂತಹ ಸಾಧನೆಯ ಫಲವೇ ನಮ್ಮನ್ನು ದುಃಖದಿಂದ ದುಃಖರಾಹಿತ್ಯ ಸ್ಥಿತಿಯ ಕಡೆಗೆ ಕರೆದುಕೊಂಡು ಹೋಗುತ್ತೆ. ಯಾವುದೇ ಕರ್ಮಗಳಿಂದಾಗಲಿ ನಾವು ಮಾಡುವಂತಹ ಆಚರಣೆಗಳಿಂದಾಗಲಿ ನಮಗೆ ದುಃಖ ನಿವೃತ್ತಿ ಅನ್ನೋದು ಸಿಗೋದಿಲ್ಲ. ಅಂದರೆ ಮುಕ್ತಿ, ದುಃಖ ನಿವೃತ್ತಿ, ಮನಸ್ಸಿನ ಚಾಂಚಲ್ಯತೆಯನ್ನು ನಿಲ್ಲಿಸೋದು, ಇದು ಯಾವುದೇ ಕಾರ್ಯಚಟುವಟಿಕೆಗಳಿಂದ ಆಗದು. ಆಗೋದು ಯಾವುದರಿಂದ ಅಂತಂದರೆ ನಿರಂತರ ಧ್ಯಾನ ತಪಸ್ಸುಗಳಿಂದ. ಒಂದು ದೃಷ್ಟಾಂತವನ್ನು ಹೇಳ್ತಾರೆ. ಒಂದು ಸಮಯದಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ವಶಿಷ್ಠ ಮಹರ್ಷಿಗಳನ್ನು ಊಟಕ್ಕೆ ಅಂತ ಕರೀತಾರೆ. ಅವ್ರನ್ನ ಸತ್ಕರಿಸಿ ಬೀಳ್ಕೊಡುವಾಗ ಅವ್ರು ಏನು ಹೇಳ್ತಾರೆ ಅಂದರೆ, ವಿಶ್ವಾಮಿತ್ರ ಮಹರ್ಷಿಗಳು, ನಾನು ಅರವತ್ತು ಸಾವಿರ ವರ್ಷ ಉಕ್ಕಿನ ಪುಡಿಯನ್ನು ತಿಂದು ಮಾಡಿದ ತಪಸ್ಸಿನ ಫಲವನ್ನು ನಿಮಗೆ ದಾನವಾಗಿ ಕೊಟ್ಟಿದ್ದೀನಿ ಅಂತ ವಿಶ್ವಾಮಿತ್ರ ಮಹರ್ಷಿಗಳು ವಶಿಷ್ಠ ಮಹರ್ಷಿಗೆ ಹೇಳ್ತಾರೆ. ಆಗ ವಶಿಷ್ಠ ಮಹರ್ಷಿಗಳು ಸಂತೋಷಪಟ್ಟು ತಮ್ಮ ಆಶ್ರಮಕ್ಕೆ ಪುನಃ ತೆರಳ್ತಾರೆ. ಮತ್ತೊಂದು ದಿವಸ ಏನಾಗುತ್ತೆ, ಮತ್ತೊಂದು ಸಮಯಕ್ಕೆ ವಶಿಷ್ಠ ಮಹರ್ಷಿಗಳು ವಿಶ್ವಾಮಿತ್ರ ಮಹರ್ಷಿಗಳನ್ನು ಊಟಕ್ಕೆ ಮರ್ಯಾದೆ ಪೂರ್ವಕವಾಗಿ ಬರಮಾಡಿಕೊಂಡು ಸತ್ಕರಿಸ್ತಾರೆ.
ಸತ್ಕಾರ ಎಲ್ಲ ಮುಗಿದ್ಮೇಲೆ ಹೇಳ್ತಾರೆ, ರಾಜರ್ಷಿ ವಿಶ್ವಾಮಿತ್ರರೇ, ನಿಮಗೆ ನಾನು ನನ್ನ ಅರ್ಧ ನಿಮಿಷ ಮಾಡಿದ ಬ್ರಹ್ಮಚಿಂತನ ಫಲ ನಿಮಗೆ ಅರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನು ಇದು ಬ್ರಹ್ಮಚಿಂತನ ಫಲ? ಬ್ರಹ್ಮ ಅಂತಂದರೆ ಆದಿ ಅಂತ್ಯ ಇಲ್ಲದ್ದು, ಅವಿನಾಶಿಯಾದದ್ದು, ಸ್ಪರ್ಶರಹಿತವಾದದ್ದು, ರೂಪರಹಿತವಾದದ್ದು, ಗಂಧರಹಿತವಾದದ್ದು ಯಾವುದೋ ಅದೇ ಬ್ರಹ್ಮ. ಅಂದರೆ ಅದು ಆತ್ಮಚೈತನ್ಯ. ನಮ್ಮೊಳಗೆ ಇರ್ತಕ್ಕಂತಹ ಆತ್ಮನ ಕುರಿತಾಗಿ ಮಾಡುವಂತಹ ಚಿಂತನ ಅಂತಂದರೆ ಧ್ಯಾನ. ನಾನು ಮಾಡಿದಂತಹ ಅರ್ಧ ನಿಮಿಷದ ಧ್ಯಾನದ ಫಲವನ್ನು ನಿನಗೆ ಕೊಡ್ತೀನಿ ಅಂತ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ. ಆಗ ಅದು ವಿಶ್ವಾಮಿತ್ರ ಮಹರ್ಷಿಗಳಿಗೆ ಒಂದು ರೀತಿಯ ಅವಮಾನ ಅಂತ ಅನ್ಕೊಂಡ್ಬಿಡ್ತಾರೆ. ತನಗೆ ಅವಮಾನ ಮಾಡೋದಕ್ಕಾಗಿಯೇ ವಿಶ್ವಾಮಿತ್ರ ಮಹರ್ಷಿಗಳು ಈ ರೀತಿ ಹೇಳಿದ್ದಾರೆ, ಇದನ್ನು ನಾನು ಎಲ್ಲ ದೇವತೆಗಳ ಮುಂದೆ ನ್ಯಾಯ ಪಡಿಬೇಕು ಅಂತ ಹೇಳಿ ವಿಶ್ವಾಮಿತ್ರ ಮಹರ್ಷಿಗಳು ಮತ್ತೆ ವಶಿಷ್ಠ ಮಹರ್ಷಿಗಳು ಎಲ್ಲ ದೇವತೆಗಳ ಹತ್ರ ಬರ್ತಾರೆ. ಆಗ ದೇವತೆಗಳೆಲ್ಲ ಹೇಳ್ತಾರೆ, ಇದು ಬಹಳಷ್ಟು ಗಹನವಾದ ವಿಷಯ, ಯಾರಿಗೂ ನುಡಿದು ಹೇಳಲಿಕ್ಕೆ ಬಾರದು, ಆದರೂ ಈ ನ್ಯಾಯವು ತೂಕದಿಂದ ನಿರ್ಣಯವಾಗಬೇಕು ಅಂತ ನಿಶ್ಚಯಿಸಿ ದೇವೇಂದ್ರನ ಒಂದು ತಕ್ಕಡಿಯನ್ನ ತರಿಸ್ತಾರೆ. ವಿಶ್ವಾಮಿತ್ರ ಮಹರ್ಷಿಗಳು ಅರವತ್ತು ಸಹಸ್ರ ವರ್ಷದ ತಪದ ಫಲವನ್ನು ಒಂದು ಕಡೆಗೆ ಹಾಕ್ತಾರೆ. ಇನ್ನೊಂದು ತಕ್ಕಡಿಯಲ್ಲಿ ವಶಿಷ್ಠ ಮಹರ್ಷಿಗಳು ಮಾಡಿದಂತಹ ಅರ್ಧ ನಿಮಿಷದ ಬ್ರಹ್ಮಚಿಂತನ ಫಲ ಅಂತಂದರೆ ಆತ್ಮನ ಕುರಿತಾದಂತಹ ಚಿಂತನ ಫಲ ಅಂದರೆ ಧ್ಯಾನದ ಫಲವನ್ನು ಒಂದು ತಕ್ಕಡಿಯಲ್ಲಿ ಹಾಕ್ತಾರೆ. ಹಾಗೆ ತೂಗಲಾಗಿ ಏನಾಗುತ್ತೆ ಅಂದರೆ ಒಂದು ಪರಡೆಯಲ್ಲಿ ಹಚ್ಚಿ ತೂಗಲ ತೂಗಲಾಗಿ ವಿಶ್ವಾಮಿತ್ರರ ತಪಸ್ಸಿನ ಪರಡಿಯು ಮೇಲಕ್ಕೆ ಎದ್ದುಬಿಡುತ್ತೆ. ವಶಿಷ್ಠರ ಬ್ರಹ್ಮಚಿಂತನ ಅಂದರೆ ಧ್ಯಾನದ ಪರಡಿಯ ಪರಡಿಯು ನೆಲ ನೆಲವನ್ನು ಬಿಟ್ಟು ಮೇಲೆ ಏಳೋದಿಲ್ಲ. ಆಗ ವಿಶ್ವಾಮಿತ್ರ ಮಹರ್ಷಿಗಳ ಅಹಂಕಾರ ತಗ್ಗುತ್ತೆ. ಅವ್ರೇನು ಅನ್ಕೋತಾರೆ, ಬ್ರಹ್ಮಜ್ಞಾನವೇ ಅಧಿಕವೆಂದು ಅರ್ಥ ಮಾಡ್ಕೋತಾರೆ. ರಾಜರ್ಷಿ ಇದ್ದ ಇದ್ದಂತಹ ವಿಶ್ವಾಮಿತ್ರರು ತಾವು ಬ್ರಹ್ಮರ್ಷಿಯಾದರು ಅಂತಕ್ಕಂತಹ ಒಂದು ಪೌರಾಣಿಕ ಕಥೆಯನ್ನು ನಾವಿಲ್ಲಿ ನೋಡಿದಾಗ ಏನು ಅನಿಸುತ್ತೆ ಅಂದರೆ ಸ್ನೇಹಿತರೆ, ನಾವು ಮಾಡುವಂತಹ ಕರ್ಮಗಳು ಅಂದರೆ ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧ ಕರ್ಮ, ಇವುಗಳಿಂದ ಮತ್ತೆ ನಮಗೆ ಪುನಃ ಪುನಃ ಜನ್ಮಗಳೇ ಸಿಗುತ್ತೆ ವಿನಃ ನಮಗೆ ಮುಕ್ತಿ ಸಿಗೋದಿಲ್ಲ. ಹಾಗೆ ನಮಗೆ ಮುಕ್ತಿ ಸಿಗಬೇಕು ಅಂತಂದರೆ ನಾವು ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಅಂತಂದರೆ ನಮ್ಮ ದೇಹದಿಂದ ಸೇವೆಯನ್ನು ಮಾಡ್ತಾ ಇರಬೇಕು. ಮನಸ್ಸಿನಿಂದ ಮನಸ್ಸಿನ ಚಾಂಚಲ್ಯತೆಯನ್ನು ನಿಲ್ಲಿಸಿ ಒಂದಷ್ಟು ಧ್ಯಾನಗಳನ್ನು ಮಾಡಬೇಕು. ಹಾಗೆ ಕೈವಲ್ಯ ಪದ್ಧತಿಯಲ್ಲಿ ಹೇಳಿದಂತಹ ಒಂದು ಮಾತೇನಪ್ಪ ಅಂದರೆ, ತನುವ ದಂಡಿಸಬೇಡ, ಮನವ ನಿಲ್ಲಿಸಬೇಡ.
ಧನವನೀಗಿರಬೇಡ, ಮನೆ ಮಾರು ತೊರೆದು ವನವಾಸ ಬೇಡ, ತನಗಿರಿತು ತತ್ವಜ್ಞಾನ ಸಂಜನಿಸಿ ಲಘುವ ಎಲ್ಲವನ ಕೆಡಿಪುದರಿಂದ. ತನುವ ದಂಡಿಸಬೇಡ ಅಂದರೆ ಪಂಚಾಗ್ನಿ ಮಧ್ಯದಲ್ಲಿ ಕೂತು ಕೃಚ್ಛ ಚಂದ್ರಾಯನಾದಿ ಉಪವಾಸ ಮಾಡಿ ದೇಹವನ್ನು ಕೊರಗಿಸಬೇಡ. ಹತ್ತು ಬಡಿದರೆ ಹಾವು ಸಾಯುವುದೇ? ಇದರಂತೆ ನಿನ್ನ ಮನಸ್ಸನ್ನು ನಿಲ್ಲಿಸಲು ಅಸಾಧ್ಯ ಹವ್ಯಾಸಕ್ಕೆ ಹೋಗಬೇಡ. ಅದು ವಾಯು ತತ್ವದಿಂದ ಹುಟ್ಟಿದ್ದು, ತನ್ನ ಸ್ವಭಾವಕ್ಕೆ ಅನುಗುಣವಾಗಿ ಹರಿದಾಡುವುದು. ಒಂದು ವೇಳೆ ನಿನಗೆ ಧ್ಯಾನ ಬಲದಿಂದ ಮನವನ್ನು ನಿಲ್ಲಿಸುವುದಾದರೆ ನಿಲ್ಲಿಸಬಹುದು, ಆದರೆ ಆ ಯೋಗ ತೀರಿದ ಕೂಡಲೇ ಮತ್ತೆ ಹೊರಗೆ ಹೋಗುವುದು. ಅಂದರೆ ಮನಸ್ಸು ಮನಸ್ಸಿನ ಸ್ವಭಾವ ಎಂಥದ್ದು ಅಂತಂದರೆ ಅದು ಗಾಳಿ ತತ್ವದಿಂದ ನಿರ್ಮಾಣ ಆಗಿದೆ ಮನಸ್ಸು. ಅದನ್ನು ಒಂದೇ ಕಡೆಗೆ ಏಕಾಗ್ರತೆಯಿಂದ ನಿಲ್ಲಿಸ್ತೀನಿ ಅಂತಂದರೆ ಸಾಧ್ಯ ಇಲ್ಲ. ಹಾಗಾದರೆ ಮನಸ್ಸನ್ನು ನಿಲ್ಲಿಸುವುದರಿಂದ ಮುಕ್ತಿ ಆಗುತ್ತೆ ಅಂತಂದರೆ ಮೂರ್ಛಾವಸ್ಥೆಯಲ್ಲಿ ನಿದ್ದೆ ಮಾಡೋರು ಸಹ ಅವರಲ್ಲೂ ಮನಸ್ಸಿನ ಚಟುವಟಿಕೆ ಇರೋದಿಲ್ಲ, ಅವರಿಗೆ ಮುಕ್ತಿ ಆಗಬೇಕಾಗಿತ್ತಲ್ಲ ಹಾಗಾದರೆ. ಯಾಕಂದರೆ ಮನಸ್ಸನ್ನು ನಿರೋಧ ಮಾಡದವನಿಗೆ ನಾನು ಯಾರು ಎಂಬ ಜ್ಞಾನ ಇರೋದಿಲ್ಲ. ಅದಕ್ಕೆ ಧನ ಕನಕಾದಿಗಳನ್ನು ದಾನ ಮಾಡುವುದರಿಂದ ಮುಕ್ತಿಯಾಗೋದಿಲ್ಲ, ಬೆಳ್ಳಿ ಬಂಗಾರ ಸಂಪತ್ತನ್ನು ದಾನ ಮಾಡೋದ್ರಿಂದ ಮುಕ್ತಿ ಆಗೋದಿಲ್ಲ. ಜ್ಞಾನ ಆಗಬೇಕು, ಮುಕ್ತಿ ಆಗಬೇಕು ಅಂತಂದರೆ ಜ್ಞಾನವೇ ಮುಕ್ತಿಗೆ ಕಾರಣ. ಅಂದರೆ ನಾವು ಮಾಡುವಂತಹ ಸಾಧನೆ, ನಾವು ಪಡೆದುಕೊಳ್ಳುವಂತಹ ಜ್ಞಾನದಿಂದಲೇ ನಮಗೆ ಮುಕ್ತಿ ಅನ್ನೋದು ಸಾಧ್ಯ ಆಗುತ್ತೆ. ಅದಕ್ಕೆ ಕೈವಲ್ಯ ಪದ್ಧತಿಯಲ್ಲಿ ಹೇಳ್ತಾರೆ, ಯಮನಾದಿ ಯೋಗವೇ ಕಾರಣಬಹುದು, ವಿಶ್ರಮಿಸಿ ನಿಲಿಚಿತ್ತವದು ರೂಪಬಾಹ್ಯದೊಳು ಭ್ರಮಿಸುವ ಕರ್ಮ ಒಳಿತಿರ್ಪುದೇ ಕಾಯವಿ ಕರ್ಮದಿಂದ ತಿಳಿಪುದಿರತೆಗೆ ಮತವೆಂದು. ಅಂದರೆ ಉಪರತಿ, ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿಗಳೆಂಬ ಎಂಟು ಅಂಗಗಳನ್ನು ಬೀಜಗಳಾಗಿವೆ. ಅವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡುತ್ತಿರುವಾಗ ಮನಸ್ಸು ಸ್ಥಿರಗೊಳ್ಳುತ್ತೆ ಅಂತ ಹೇಳ್ತಾರೆ. ಅಂದರೆ ಒಟ್ಟಾರೆ ಹೇಳಬೇಕಂದ್ರೆ ಸ್ನೇಹಿತರೆ, ನಾವು ಮನಸ್ಸನ್ನು ನಿಲ್ಲಿಸಬೇಕು, ಮನಸ್ಸನ್ನು ಏಕಾಗ್ರಗೊಳಿಸಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದು ಯಾವುದರಿಂದಲೂ ನಿಲ್ಲುವಂತಹ ವಸ್ತು ಅಲ್ಲ, ಸ್ಥಿತಿಯಲ್ಲ. ಯಾಕೆ ಅಂದರೆ ಅದು ಮನಸ್ಸು ನಿರ್ಮಾಣ ಆಗಿರೋದೇ ವಾಯುತತ್ವದಿಂದ. ಅದು ನಿತ್ಯ ನಿರಂತರವಾಗಿ ಸಂಚಲನ ರೀತಿಯಲ್ಲೇ ಇರುತ್ತೆ. ಆದರೆ ನಮ್ಮ ಕೆಲಸ ಏನು ಅಂತಂದರೆ, ನೋಡಿ, ಕೈವಲ್ಯ ಪದ್ಧತಿನೆಲ್ಲ ಹೇಳಿದ್ದಾರೆ, ನಿಮ್ಮ ಕರ್ಮಗಳಿಂದ ನಮಗೆ ಮುಕ್ತಿ ಸಿಗಲ್ಲ, ನೀವು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ದಾನಗಳಿಂದ ಮುಕ್ತಿ ಸಿಗಲ್ಲ. ಯಾವುದರಿಂದ ಸಿಗುತ್ತೆ ಅಂತಂದರೆ ನೀವು ಮಾಡುವಂತಹ ಸಾಧನೆಯಿಂದಲೇ ಮಾತ್ರ ನಿಮಗೆ ಮುಕ್ತಿ ಅನ್ನೋದು ಸಿಗುತ್ತೆ. ಹಾಗಾಗಿ ಸ್ನೇಹಿತರೆ, ಯಾವುದೇ ಸಮಯವಿರಲಿ, ಎಂತಹದೇ ಕಷ್ಟ ಸಮಯ ಇರಲಿ, ಎಂತಹದೇ ಒಳ್ಳೆಯ ಸಮಯ ಇರಲಿ, ಯಾವ ವಯಸ್ಸಿನವರೇ ಇರಲಿ, ನಿಮ್ಮ ನಿಮ್ಮ ವಯಸ್ಸಿಗೆ ಅನುಗುಣವಾಗಿ ನಿಮ್ಮ ಮನೆಗಳಲ್ಲಿಯೇ ಕುಳಿತು ಒಂದಷ್ಟು ಸಮಯ ನಿಮ್ಮೊಂದಿಗೆ ನೀವು ಇರಿ, ತನ್ಮಯರಾಗಿರಿ. ಧ್ಯಾನ ಅಂದರೆ ಬೇರೆ ಏನೂ ಅಲ್ಲ ಸ್ನೇಹಿತರೆ, ಧ್ಯಾನ ಅಂದರೆ ನಿಮ್ಮನ್ನು ನೀವು ಗಮನಿಸುವಿಕೆ. ಹಾಗೆ ಗಮನಿಸುವಿಕೆಯನ್ನೇ ನಾವು ಉಸಿರಾಟದ ಮೇಲೆ ಗಮನ ಅಂತ ಹೇಳ್ಬೋದು. ಹೀಗೆ ಎಷ್ಟೋ ಜನ ಸಾಧಕರು ಇಂತಹ ಧ್ಯಾನ ಮಾರ್ಗವನ್ನು ಅನುಸರಿಸಿ ಇಡೀ ಭೂಮಂಡಲಕ್ಕೆ ಅದ್ಭುತವಾದ ಧ್ಯಾನವನ್ನು, ಜ್ಞಾನವನ್ನು ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಪ್ರತಿದಿನ ಪ್ರತಿಯೊಬ್ಬರೂ ಧ್ಯಾನ ಅಭ್ಯಾಸವನ್ನು ಮಾಡಲೇಬೇಕು ಸ್ನೇಹಿತರೆ. ನೋಡಿದ್ರ ವಶಿಷ್ಠ ಮಹರ್ಷಿಗಳ ಅರ್ಧ ನಿಮಿಷದ ಧ್ಯಾನ ಒಂದು ಫಲ ಎಷ್ಟು ಗಾಢವಾಗಿತ್ತು ಮತ್ತು ಎಷ್ಟು ತೂಕದ್ದು ಅಂತ. ಅದಕ್ಕೆ ನಿಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷನಾದರೂ ನೀವು ಒಂದು ದಿನದಲ್ಲಿ ನಿಮ್ಮ ಜೊತೆಗೆ ಇರಿ, ನಿಮ್ಮ ಉಸಿರಾಟದೊಂದಿಗೆ ಇರಿ. ಯಾಕೆಂದರೆ ಮನಸ್ಸನ್ನು ನಿಲ್ಲಿಸುವಂತಹ ಸಾಧನ ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. ಅದು ಯಾವುದಾದ್ರೂ ಇದ್ದರೆ ಅದು ಧ್ಯಾನ ಮಾತ್ರವೇ. ಹಾಗಾಗಿ ಎಲ್ಲರೂ ಕೂಡ ಧ್ಯಾನ ಅಭ್ಯಾಸವನ್ನು ಮಾಡೋಣ. ನಿರಂತರವಾಗಿ ಕ್ರಮಬದ್ಧವಾದ ಧ್ಯಾನ ಅಭ್ಯಾಸವೇ ನಮ್ಮನ್ನು ದುಃಖದಿಂದ ಹೊರಗಡೆ ತರುತ್ತೆ. ಅಜ್ಞಾನದಿಂದ ಬೆಳಕಿನ ಕಡೆಗೆ ಬರ್ತೀವಿ, ರೋಗದಿಂದ ನಿರೋಗದ ಕಡೆಗೆ ಬರ್ತೀವಿ, ಭಯದಿಂದ ದುಃಖರಹಿತ ಸ್ಥಿತಿಯ ಕಡೆಗೆ ಬರ್ತೀವಿ, ನಿರ್ಭಯರಾಗ್ತೀವಿ, ಮನಸ್ಸಿನಲ್ಲಿ ದೃಢತೆ ಬರುತ್ತೆ, ಆತ್ಮವಿಶ್ವಾಸ ಬೆಳೆಯುತ್ತೆ. ಇಷ್ಟೆಲ್ಲ ಆಗೋದಾದರೆ ನಾವು ಯಾಕೆ ಧ್ಯಾನ ಅಭ್ಯಾಸವನ್ನು ಮಾಡಬಾರ್ದು ಅಲ್ವಾ ಸ್ನೇಹಿತರೆ? ಮನುಷ್ಯ ಜನ್ಮ ಇರೋದೇ ಧ್ಯಾನ ಅಭ್ಯಾಸಕ್ಕಾಗಿ. ನೆನಪಿರಲಿ, ಸಿಗುವಂತಹ ಅಮೂಲ್ಯವಾದ ಸಮಯವನ್ನು, ಇರುವಂತಹ ಅತ್ಯಮೂಲ್ಯವಾದ ಅತ್ಯಂತ ಶ್ರೇಷ್ಠವಾದಂತಹ ಮನುಷ್ಯ ಜನ್ಮವನ್ನು ಯಾವ ಯಾವುದೋ ವ್ಯರ್ಥ ಕಾಲ ಕಾರ್ಯಗಳಲ್ಲಿ, ಕಲಾಪಗಳಲ್ಲಿ ಕಳೆಯೋದಕ್ಕಿಂತ ಸಮಯವನ್ನು ಸಿಕ್ಕಾಗೆಲ್ಲ ನಿಮ್ಮ ಉಸಿರಾಟದೊಂದಿಗೆ ಇದ್ದು ಈ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಿ. ಧ್ಯಾನ ಅತ್ಯಂತ ಸಹಜ, ಅತ್ಯಂತ ಸುಲಭ, ಪ್ರತಿಯೊಬ್ಬರೂ ಮಾಡುವಂತಹ ಸುಲಭವಾದ ಧ್ಯಾನ ವಿಧಾನ, ಪ್ರತಿಯೊಬ್ಬರೂ ಮಾಡಲೇಬೇಕಾದಂತಹ ಧ್ಯಾನ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.